ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ಪದ್ಮುಂಜ ಪ್ರಾಥಮಿಕ ಕೃಷಿಪತ್ತಿನ ಸಹಕಾರಿ ಸಂಘ ನಿಯಮಿತ ಇದರ ವಾರ್ಷಿಕ ಮಹಾಸಭೆ ಆಗಸ್ಟ್ 1ರಂದು ಪದ್ಮುಂಜದ ರೈತ ಸಭಾಭವನದಲ್ಲಿ ನಡೆಯಿತು. ರಕ್ಷಿತ್ ಪಣೆಕರ ಇವರ ಅಧ್ಯಕ್ಷತೆಯಲ್ಲಿ ಮಹಾಸಭೆ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಸಾಧಕರಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಕಾರ್ಯಕ್ರಮದಡಿ ಪ್ರೋತ್ಸಾಹಧನ ಹಸ್ತಾಂತರಿಸಲಾಯಿತು. ಇನ್ನು ಈ ಮಹಾಸಭೆಯಲ್ಲಿ ಸಂಘವು 2023-24ನೇ ಸಾಲಿನಲ್ಲಿ ರೂಪಾಯಿ 360.99 ಕೋಟಿ ವ್ಯವಹಾರ, ರೂಪಾಯಿ 1.81 ಕೋಟಿ ನಿವ್ವಳ ಲಾಭ, 13% ಡಿವಿಡೆಂಟ್ ಘೋಷಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷ ರಕ್ಷಿತ್ ಪಣೇಕರ, ಈ ಹಿಂದಿನ ಆಡಳಿತ ಮಂಡಳಿ ಇರುವಾಗ 60 ಲಕ್ಷ ಲಾಭವನ್ನು ನಮ್ಮ ಸಂಘ ಹೊಂದಿತ್ತು. ಆದರೆ ನಮ್ಮ ನೇತೃತ್ವದ ಸಂಘ ಈ ಬಾರಿ ರೂಪಾಯಿ 1.81 ಕೋಟಿ ನಿವ್ವಳ ಲಾಭ ಪಡೆದಿದೆ. ಇದು ನಮ್ಮ ಸಾಧನೆ ಎಂದರು.
ನಮ್ಮ ಪ್ರಸಕ್ತ ಸಾಲಡು ಸುಮಾರು ನಮ್ಮ ಸಂಘ 1 ಕೋಟಿ 81 ಲಕ್ಷ ಲಾಭ ಗಳಿಸೋದನ್ನ ಪಂಡ್ರೆ ನಿಕ್ಲ ಯಾನ್ ಮಸ್ತ್ ಹೆಮ್ಮೆ ಪಡೋದಿಲ್ಲ. ಅಂಚನೆ ನಮ್ಮ ಈ ಸರ್ತಿದ ಲಾಭಾಂಶದ ವಿಂಗಡಣೆ ಕ್ಷೇಮ ನಿಧಿಗೆ 25% ಅವು ದಿವಡಾಪುಂಡು. ಅಂಚೆ 25% ಕ್ಷೇಮ ನಿಧಿಗೆ ದಿವೊಂದುಲ್ಲ. ಒರಿನೆಟ್ ಶಿಕ್ಷಣ ನಿಧಿಗೆ 2% ದಿವಡೆ, ಅಂಚ 2% ಶಿಕ್ಷಣ ನಿಧಿಗೆ ದಿವೊಂದುಲ್ಲ. ಅಂಚನೆ ಕಟ್ಟಡ ನಿಧಿಗೆ 15% ಅಮೌಂಟು 1 ಕೋಟಿ 11,95,000 ರೂಪಾಯಿ ಕಟ್ಟಡ ನಿಧಿಗೆ ದಿವೊಂದುಲ್ಲ. ನಿಕ್ಲ ಮಾತ ಸಹಮತದೊಟ್ಟಿಗೆ ವ್ಯಾಪಾರ ಏರಿಳಿತ ನಿಧಿಗೆ 5%, ಸಾರ್ವಜನಿಕ ಕಲ್ಯಾಣ ನಿಧಿಗೆ 5%, ಕೆಟ್ಟ ಸಾಲದ ನಿಧಿಗೆ 10%, ಸಿಬ್ಬಂದಿ ಕಲ್ಯಾಣ ನಿಧಿಗೆ 5%, ಪಾಲು ಬಂಡವಾಳ ವಿಮೋಚನೆ ನಿಧಿಗೆ 2%, ನಮ್ಮ ಸದಸ್ಯರು ಮರಣ ಹೊಂದಿನ ಸಂದರ್ಭ ಒಂದು ಸಾಂತ್ವನ ನಿಧಿಯಿಂದ ಕೊರ್ಪ ಐಕ್ 5% ದೀತ. ಸಿಬ್ಬಂದಿ ಬೋನಸ್ ಕೊರ್ರೆ 2 ತಿಂಗಳದ ಅಕ್ಲನ ಸ್ಯಾಲ್ರಿನ ಬೋನಸ್ ಅದು ಕೊರಂದಲ್ಲ ವರ್ಷಾಗ, ಐಕ್ 5,48,000 ರೂಪಾಯಿ ದೀತುಂಡು. ದೈನಿಕ ವೇತನದಾರರಿಗೆ ಬೋನಸ್ ಕೊರ 25,000 ರೂಪಾಯಿ ದೀತುಂಡು. ಪಾಲು ನಮ್ಮ ಡಿವಿಡೆಂಡ್ ಕರಿನ ಸರ್ತಿ ಐಕ್ ಸರ್ತಿ 10% ಕೊಡ್ತಿದ್ದು, ಐಕ್ 11% ಕೊರದಿತ್ತುಂಡು. ಈ ಸರ್ತಿ ಮಾತ ಸದಸ್ಯರನ್ನ ಮಾತ ನಿರ್ದೇಶಕರನ್ನ ಅಭಿಪ್ರಾಯದಂಚನೆ 12% ಡಿವಿಡೆಂಡ್ ಕೊರಡೊಂದು ತೀರ್ಮಾನ ಮಂತದ. ನಿಕ್ಲ ಅದಲ್ಲ ಒಂದಿತ್ತು ದಂಡ ಪಲ್ನೆ ಉಳಿಕೆ ಬೊಕ ಆಯ್ತು ಒರಿನ ಒಂಜಿ ಎಲ್ಲಿ ಅಮೌಂಟ್ ನಮ್ಮ ಒಂಜಿ ಕ್ಯಾಲ್ಕುಲೇಷನ್ ಮಂತನ ಪ್ರಕಾರ ಒಂಜಿ ಎಲ್ಲಿ ಅಮೌಂಟ್ ಒರಿದ್ ನೈನ್ ಕ್ಷೇಮ ನಿಧಿಗೆ ದಿತ್ತ.
ಕಾರ್ಯಕ್ರಮದಲ್ಲಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂಕಿತಾ, ಉಪಾಧ್ಯಕ್ಷರಾದ ಅಶೋಕ್ ಗೌಡ, ನಿರ್ದೇಶಕರಾದ ಉದಯ್ ಬಿಕೆ, ಉದಯ್ ಭಟ್, ನಾರಾಯಣಗೌಡ, ರಾಜೀವ ರೈ, ವಿನಯಶ್ರೀ, ಶೀಲಾವತಿ, ದಿನೇಶ್ ನಾಯ್ಕ್, ಪಿಜಿನ ಮುಗೇರ, ಬ್ಯಾಂಕ್ ಪ್ರತಿನಿಧಿ ಸುದರ್ಶನ್, ಸಿಬ್ಬಂದಿ ವರ್ಗ, ಸಂಘದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ನಿಮ್ಮ ಒಂದು ಕೆಲಸದ ಕಾರ್ಯವೈಖರಿಯಿಂದ ನಮ್ಮ ಬ್ಯಾಂಕ್ಗಳು ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಹೇಗಿರ್ಬೇಕಂತ ಹೇಳಿದ್ರೆ, ಇಲ್ಲಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಮತ್ತು ಆಡಳಿತ ಮಂಡಳಿಯವರು ಮತ್ತು ನಮ್ಮ ಕೃಷಿಕರು ಒಂದು ರಿಕ್ಷಾ ಇದ್ದ ಹಾಗೆ, ಒಂದು ರಿಕ್ಷಾಕ್ಕೆ 3 ಟೈರ್ ಇದ್ದರೆ ಒಂದು ಟೈರ್ ಪಂಚರ್ ಆದರೂ ಅದು ನಡೀಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಇಲ್ಲಿಯ ಸಹಕಾರಿ ಬಂಧುಗಳು, ಆಡಳಿತ ಕಮಿಟಿಯವರು ಮತ್ತು ಇಲ್ಲಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಇದು ಒಟ್ಟಿಗೆ ಒಳ್ಳೆ ರೀತಿಯಲ್ಲಿ ಹೋದಾಗ ಮಾತ್ರ ಸೊಸೈಟಿಗಳು ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
King and Queen Unisex Saloon. Ujire ಯ ಸಾಯಿರಾಮ್ ಸೆಂಟ್ರಲ್ ಮಳಿಗೆಯಲ್ಲಿರುವ ಕಿಂಗ್ ಅಂಡ್ ಕ್ವೀನ್ ಯೂನಿಸೆಕ್ಸ್ ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Saloon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ 15ರಿಂದ ಆಗಸ್ಟ್ 15ರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Saloon, Sairam Central, first floor, Bellal Road, Ujire.